ನಮಸ್ಕಾರ ಸ್ನೇಹಿತರೆ, ಇರಾನ್ ಸುಮಾರು ಮಿಸೈಲ್ನಿಂದ ಇಸ್ರೇಲ್ನ ಮೇಲೆ ಸರಣಿ ದಾಳಿ ಮಾಡಿದೆ. ಸುಮಾರು ಇನ್ನೂರಕ್ಕೂ ಹೆಚ್ಚು ಇಸ್ರೇಲ್ನ ಮೇಲೆ ದಾಳಿ ಮಾಡಿದೆ. ಇದರಲ್ಲಿ ಕೆಲವೊಂದನ್ನು ಇಸ್ರೇಲ್ನ ಏರ್ ಡಿಫೆನ್ಸ್ ಹೊಡೆದಕ್ಕಿದೆ ಮತ್ತು ಕೆಲವು ಇಸ್ರೇಲ್ನ ಒಳಗೆ ನುಗ್ಗಿ ಹಾನಿಯನ್ನುಂಟು ಮಾಡಿದೆ. ಇರಾನ್ ಹಲವಾರು ಕಟ್ಟಡಗಳಿಗೆ ಮಿಸೈಲ್ನಿಂದ ದಾಳಿ ಮಾಡಿದೆ. ಈ ದಾಳಿಯಲ್ಲಿ ಕನಿಷ್ಠ ನಲವತ್ತಕ್ಕೂ ಹೆಚ್ಚು ಜನಗಳು ಗಾಯಗೊಂಡಿದ್ದಾರೆ. ಇನ್ನು ಮೂರು ಜನರು ಮೃತಪಟ್ಟಿದ್ದಾರೆ ಎಂದು ಇಸ್ರೇಲ್ ಟೈಮ್ಸ್ ಹೇಳಿದ್ದಾರೆ. ನಾಗರಿಕ ಪ್ರದೇಶವನ್ನು ಗುರಿಯನ್ನಾಗಿಸಿಕೊಂಡು ಇರಾನ್ ಅಟ್ಯಾಕ್ ಮಾಡಿದ್ದಾರೆಂದು ಇಸ್ರೇಲ್ ಮೀಡಿಯಾದಿಂದ ವರದಿ ಬಂದಿದೆ. ಇನ್ನು ಈ ದಾಳಿಯಲ್ಲಿ ಇಸ್ರೇಲ್ನ ಐರನ್ ಡೋಮ್ ಮತ್ತು ಅಮೆರಿಕದ ಥಾಡ್ನಂತಹ ಏರ್ ಡಿಫೆನ್ಸ್ ಸರಿಯಾಗಿ ಕೆಲಸ ಮಾಡಿಲ್ವಾ ಎಂದು ಪ್ರಶ್ನೆ ಮೂಡುವುದು ಸಹಜ. ಆದರೆ ಸ್ನೇಹಿತರೆ, ಇಲ್ಲಿ ನೀವು ತಿಳಿಯಬೇಕಾದದ್ದು ಇಸ್ರೇಲ್ ಒಂದು ಚಿಕ್ಕ ದೇಶ. ಐರನ್ ಡೋಮ್ ಸರಿಸುಮಾರು ಬ್ಯಾಲಿಸ್ಟಿಕ್ ಮಿಸೈಲನ್ನು ಸುರಿಮಳೆಯನ್ನಾಗಿಸಿದ್ದರಿಂದ ಏರ್ ಡಿಫೆನ್ಸ್ ಸರಿಯಾಗಿ ಕೆಲಸ ಮಾಡಲು ಅಸಾಧ್ಯ. ಒಂದೆರಡು ಮಿಸೈಲ್ ಬೀಳಿಯೇ ಬೀಳುತ್ತದೆ. ಇನ್ನು ಈ ಸರಣಿ ದಾಳಿ ಮಾಡಿದ ಇರಾನ್ಗೆ ಇಸ್ರೇಲ್ ಎಚ್ಚರಿಕೆ ಕೊಟ್ಟಿದೆ. ಈ ದಾಳಿ ಮಾಡಿ ಇರಾನ್ ದೊಡ್ಡ ತಪ್ಪನ್ನು ಮಾಡಿದೆ, ಇದಕ್ಕೆ ಪ್ರತ್ಯುತ್ತರವಾಗಿ ನಾವು ದಾಳಿಯನ್ನು ಮಾಡುತ್ತೇವೆ ಎಂದು ಇಸ್ರೇಲ್ ಇರಾನ್ಗೆ ವಾರ್ನಿಂಗ್ ಅನ್ನು ಕೊಟ್ಟಿದೆ.